ಹಾಸನ ನಗರದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ನಗರದ ಪ್ರಖ್ಯಾತ ಪ್ರಸೂತಿ ತಜ್ಞ ವೈದ್ಯೆ ಡಾಕ್ಟರ್ ನ್ಯಾನ್ಸಿ ಪಾಲ್ ಅವರ ಸಮಯೋಚಿತ ನುರಿತ ಶುಶ್ರೂಷೆಯಿಂದ ತ್ರಿವಳಿ ಮಕ್ಕಳ ಆರೋಗ್ಯ ಜನನಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಹದಿನೆಂಟು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಮೊದಲೆರಡು ಮಕ್ಕಳು ಹನ್ನೊಂದು ನಾಲ್ಕಕ್ಕೆ ಜನಿಸಿದ್ರು. ಹನ್ನೊಂದು ಐದು ಗಂಟೆಗೆ ಮೂರನೇ ಮಗುವನ್ನ ಹೊರತೆಗೆಯಲಾಗಿದೆ. ಈ ಪೈಕಿ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಕೂಸುಗಳಾಗಿವೆ. ತಾಯಿ ಮಕ್ಕಳು ಆರೋಗ್ಯವಾಗಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದು, ತಾಯಿಯ ಹಿನ್ನೆಲೆಯನ್ನ ಬಹಿರಂಗಪಡಿಸಿಲ್ಲ. ಹಾಸನ ನಗರದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ನಗರದ ಪ್ರಖ್ಯಾತ ಪ್ರಸೂತಿ ತಜ್ಞ ವೈದ್ಯೆ ಡಾಕ್ಟರ್ ನ್ಯಾನ್ಸಿ ಪಾಲ್ ಅವರ ಸಮಯೋಚಿತ ನುರಿತ ಶುಶ್ರೂಷೆಯಿಂದ ತ್ರಿವಳಿ ಮಕ್ಕಳ ಆರೋಗ್ಯ ಜನನಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಹದಿನೆಂಟು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಮೊದಲೆರಡು ಮಕ್ಕಳು ಹನ್ನೊಂದು ನಾಲ್ಕಕ್ಕೆ ಜನಿಸಿದ್ರು. ಹನ್ನೊಂದು ಐದು ಗಂಟೆಗೆ ಮೂರನೇ ಮಗುವನ್ನ ಹೊರತೆಗೆಯಲಾಗಿದೆ. ಈ ಪೈಕಿ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಕೂಸುಗಳಾಗಿವೆ. ತಾಯಿ ಮಕ್ಕಳು ಆರೋಗ್ಯವಾಗಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದು, ತಾಯಿಯ ಹಿನ್ನೆಲೆಯನ್ನ ಬಹಿರಂಗಪಡಿಸಿಲ್ಲ. ಹಾಸನ ನಗರದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ನಗರದ ಪ್ರಖ್ಯಾತ ಪ್ರಸೂತಿ ತಜ್ಞ ವೈದ್ಯೆ ಡಾಕ್ಟರ್ ನ್ಯಾನ್ಸಿ ಪಾಲ್ ಅವರ ಸಮಯೋಚಿತ ನುರಿತ ಶುಶ್ರೂಷೆಯಿಂದ ತ್ರಿವಳಿ ಮಕ್ಕಳ ಆರೋಗ್ಯ ಜನನಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಹದಿನೆಂಟು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಮೊದಲೆರಡು ಮಕ್ಕಳು ಹನ್ನೊಂದು ನಾಲ್ಕಕ್ಕೆ ಜನಿಸಿದ್ರು. ಹನ್ನೊಂದು ಐದು ಗಂಟೆಗೆ ಮೂರನೇ ಮಗುವನ್ನ ಹೊರತೆಗೆಯಲಾಗಿದೆ. ಈ ಪೈಕಿ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಕೂಸುಗಳಾಗಿವೆ. ತಾಯಿ ಮಕ್ಕಳು ಆರೋಗ್ಯವಾಗಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದು, ತಾಯಿಯ ಹಿನ್ನೆಲೆಯನ್ನ ಬಹಿರಂಗಪಡಿಸಿಲ್ಲ. ಹಾಸನ ನಗರದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ನಗರದ ಪ್ರಖ್ಯಾತ ಪ್ರಸೂತಿ ತಜ್ಞ ವೈದ್ಯೆ ಡಾಕ್ಟರ್ ನ್ಯಾನ್ಸಿ ಪಾಲ್ ಅವರ ಸಮಯೋಚಿತ ನುರಿತ ಶುಶ್ರೂಷೆಯಿಂದ ತ್ರಿವಳಿ ಮಕ್ಕಳ ಆರೋಗ್ಯ ಜನನಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಹದಿನೆಂಟು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಮೊದಲೆರಡು ಮಕ್ಕಳು ಹನ್ನೊಂದು ನಾಲ್ಕಕ್ಕೆ ಜನಿಸಿದ್ರು. ಹನ್ನೊಂದು ಐದು ಗಂಟೆಗೆ ಮೂರನೇ ಮಗುವನ್ನ ಹೊರತೆಗೆಯಲಾಗಿದೆ. ಈ ಪೈಕಿ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಕೂಸುಗಳಾಗಿವೆ. ತಾಯಿ ಮಕ್ಕಳು ಆರೋಗ್ಯವಾಗಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದು, ತಾಯಿಯ ಹಿನ್ನೆಲೆಯನ್ನ ಬಹಿರಂಗಪಡಿಸಿಲ್ಲ. ಹಾಸನ ನಗರದ ಹಿಮ್ಸ್ ಆಸ್ಪತ್ರೆಯಲ್ಲಿ ಮಹಿಳೆಯೊಬ್ಬರು ತ್ರಿವಳಿ ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ನಗರದ ಪ್ರಖ್ಯಾತ ಪ್ರಸೂತಿ ತಜ್ಞ ವೈದ್ಯೆ ಡಾಕ್ಟರ್ ನ್ಯಾನ್ಸಿ ಪಾಲ್ ಅವರ ಸಮಯೋಚಿತ ನುರಿತ ಶುಶ್ರೂಷೆಯಿಂದ ತ್ರಿವಳಿ ಮಕ್ಕಳ ಆರೋಗ್ಯ ಜನನಕ್ಕೆ ಕಾರಣವಾಗಿದೆ. ಸೆಪ್ಟೆಂಬರ್ ಹದಿನೆಂಟು ಗುರುವಾರ ಎರಡು ಸಾವಿರದ ಇಪ್ಪತ್ತೈದು ಮೊದಲೆರಡು ಮಕ್ಕಳು ಹನ್ನೊಂದು ನಾಲ್ಕಕ್ಕೆ ಜನಿಸಿದ್ರು. ಹನ್ನೊಂದು ಐದು ಗಂಟೆಗೆ ಮೂರನೇ ಮಗುವನ್ನ ಹೊರತೆಗೆಯಲಾಗಿದೆ. ಈ ಪೈಕಿ ಒಂದು ಗಂಡು ಮಗು, ಇಬ್ಬರು ಹೆಣ್ಣು ಕೂಸುಗಳಾಗಿವೆ. ತಾಯಿ ಮಕ್ಕಳು ಆರೋಗ್ಯವಾಗಿದ್ದಾರೆ ಎಂದು ವೈದ್ಯರು ತಿಳಿಸಿದ್ದು, ತಾಯಿಯ ಹಿನ್ನೆಲೆಯನ್ನ ಬಹಿರಂಗಪಡಿಸಿಲ್ಲ.